ಈಗ ಹಿಂದೂ ಕಾರ್ಯಕರ್ತರನ್ನ
ಬಾಯಿ ಬಡ್ಕಂದ್ರೆ ಅಷ್ಟೇ ಅಲ್ಲ, ಆಯಿತು, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಆ ಹೆಸರು ಹೇಳಲ್ಲ. ಜೆ ಡಿ ಎಸ್ಗೆ ಯಾಕೆ ಹೋದ್ಯಪ್ಪ? ಜೆ ಡಿ ಎಸ್ಗೆ ಹೋಗಿ ಕಬಾಬ್ ತಿಂದು, ಚಿಕನ್ ತಿಂದು, ಅಲ್ಪಸಂಖ್ಯಾತರ ಟೋಪಿ ಧರಿಸಿ, ಟಿಪ್ಪು ಕಟ್ಟಿಗೆ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ಯಾರು? ನೀನೇ ತಾನೇ ತಾನೇ. ಯಾವ ಹಿಂದೂ? ನಕಲಿ ಹಿಂದೂ, ಹಿಂದೂ ಅಲ್ಲ ಏನೂ ಅಲ್ಲ, ನಕಲಿ ಹಿಂದೂ ಆತ. ತನ್ನನ್ನು ತಾನು ರಕ್ಷಣೆ, ನೀವು ಹೆಸರು ಹೇಳಿದಿಲ್ಲ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ ಸರ್ ಅವ್ರಿಗೆ.
ಯಾವ ಹುಲಿ ಹಿಲಿ, ನೀವು ಮಾಧ್ಯಮ ಸ್ನೇಹಿತರು ಅನ್ಯತೆ ಭಾವಿಸ್ಬೇಡ್ರಿ.
ಹ್ಞೂ
ಎಲ್ಲ ಒಂದು ಕಡೆ ಆತಗೆ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ.
ಈ ಪತ್ರ ಬರ್ದಲ್ಲ ಸರ್, ಮತ ಸೇರಿಸ್ಕೊಳ್ಳಿ, ನಾ ಯಾವ್ದೋ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಪತ್ರ ಬರ್ದಾನ.
ಈಗ ನಿಮಗೂ ನಿಮಗೂ ಟಗರು ಎಂ ಪಿ ರೇಣುಕಾಚಾರ್ಯ ಬಾಧ್ಯತೆ ಮಾಡಿದಾರೆ ಸರ್.
ಏ ಬಿಡೋಣ, ಎಲೆಬಿಲ್ಲದ ನಾಲಿಗೆ, ಎಲೆಬಿಲ್ಲದ ನಾಲಿಗೆ ಎಲ್ಲರಿಗೂ ಅಪ್ಪುಟ್ಟಿದ್ಯಾ ಅವು ಹುಟ್ಟಿದ್ಯಾ. ನೀನು ಆತ್ಮಾವಲೋಕನ ಮಾಡ್ಕೋ, ನಿಮ್ಮ ಕುಟುಂಬಕ್ಕೆ ಅವಮಾನ ಮಾಡಲ್ಲ. ನೀನು ಹಿಂದೂ ಹುಲಿ ಅಲ್ಲ, ನಕಲಿ. ತನ್ನನ್ನು ತಾನು ರಕ್ಷಣೆ ಮಾಡ್ಕೋಸ್ಕೋ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸರಿ ಉತ್ತರ ಕರ್ನಾಟಕ ಹುಲಿ, ಒಂದು ಸರಿ ಹಿಂದೂ ಹುಲಿ, ಹಿಂದ್ ಒಂದು ಸರಿ ಪಂಚಮಶಾಲಿ, ಒಂದು ಸರಿ ವೀರಶೈವ ಲಿಂಗಾಯತ. ಇವೆಲ್ಲ ದೊಂಬರಾಟ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ರಾಜ್ಯದಲ್ಲಿ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು, ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಪಾರ್ಟಿ ಯಡಿಯೂರಪ್ಪ ಕಟ್ಟಿಲ್ವಾ? ಅವ್ರ ಜೊತೆ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರಿಲ್ವಾ?
ಸ್ವಾಗತ ಮಾಡಿಕೊಂಡು ಕರ್ಕೋತಾರಂತ ಮತ್ತೆ ಅಲ್ಲಿ ಪಕ್ಷಕ್ಕೆ ಸರ್.
ಇವತ್ತು ನೋಡಿ, ರಾಜ್ಯದ ಅಧ್ಯಕ್ಷರು, ಇವತ್ತು ರಾಜ್ಯದ ಅಧ್ಯಕ್ಷರು ಹಿಂದುತ್ವಕ್ಕೋಸ್ಕರ ಅವ್ರ ಇಡೀ ಅವರ ಕುಟುಂಬ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಯಡಿಯೂರಪ್ಪನವರ ಕುಟುಂಬ. ನೀನಲ್ಲಪ್ಪ, ನೀ ಜೆ ಡಿ ಎಸ್ಗೆ ಯಾಕೆ ಹೋಗಿದ್ದೆ? ನಕಲಿ ಟೋಪಿ ಯಾಕೆ ಹಾಕಿದ್ದೆ?
ಈಗ ಮತ್ತೆ
ಸರ್,
ನಕಲಿ
bjp ಪಕ್ಷ ಸ್ವಾಗತ ಮಾಡಿ ಸ್ವಾಗತ ಮಾಡಿ ಕರ್ಕೋತಾರೆ ನನ್ನ ನಂತರ ಸರ್.
ಪಕ್ಷಕ್ಕೆ ಸೇರ್ಸ್ಕೊಳ್ಳಿ ಅಂತ ಲೆಟರ್ ಬರ್ದಾರ ಸರ್, ಲೆಟರ್ ಬರ್ದಾರ. ನಮ್ ಸೇರ್ಸ್ಕೊರಿ ಸರ್, ನಾ ಏನ್ ಪಕ್ಷ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ.
ದೊಂಬರಾಟ ಅಷ್ಟೇ ಅದು. ದೊಂಬರಾಟ ಮತ್ತು ಆ ಸಮಾಜ ತಪ್ಪು ತಿಳ್ಕೊಂತಾರೆ. ನಕಲಿ ಹಿಂದುತ್ವ ಬಿಟ್ಬಿಡಪ್ಪ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.